ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ ನವೆಂಬರ್ 14ರಂದು ತೆರೆ ಕಾಣುವ ಸಿನಿಮಾಗಳು ಯಾವ್ಯಾವುದು, ಏನೇನು ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಇದೆ ಅನ್ನೋ ವಿಷಯನ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರೊಂದು ಮಾಹಿತಿ ನೋಡೋದಾದರೆ, ಕನ್ನಡದಲ್ಲಿ 8 ಸಿನಿಮಾ, ಹಿಂದಿಯಲ್ಲಿ 5, telugu ಲ್ಲಿ 8, Tamil ಲ್ಲಿ 6, Malayalam ಲ್ಲಿ 4, ಇಂಗ್ಲೀಷಲ್ಲಿ 2, ಒಟ್ಟು 33 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಅಂತ ನೋಡೋದಾದರೆ, ಮೊಟ್ಟ ಮೊದಲನೇದಾಗಿ ಉಡಾಳ ಅನ್ನುವಂಥ ಒಂದು ಸಿನಿಮಾ. ಉಡಾಳ ಅಂತ ಏನಪ್ಪ ಇದು ಉಡಾಳ? ನೋಡಿ, ಉತ್ತರ karnataka ಭಾಷಾದೊಳಗೆ ಉಡಾಳ ಅಂದ್ರೆ ಮೈಗಳ್ಳ ಅಂತ, ಅಂದ್ರೆ ದುಂದು ವೆಚ್ಚ ಮಾಡವ ಅಂತ, ಅಂದ್ರೆ ಕೆಲ್ಸಕ್ಕೆ ಬಾರದವ ಅಂತ. ಬಿಜಾಪುರದೊಳಗೆ ಒಬ್ಬ ಅನಾಥ ಆಟೋ ಡ್ರೈವರ್ ಪ್ರೀತಿ ಬಲಿ ಒಳಗೆ ಬೀಳ್ತಾನ. ಅದ್ರ ಸಲುವಾಗಿ ಕಾಲೇಜಿನ ತನಕ ಆಕಿನ ಅಂದ್ರೆ ಪ್ರೀತಿ ಮಾಡಿದ ಹುಡುಗಿನ ದಿನಾ ಹೋಗಿ ಬಿಡ್ತಾ ಇರ್ತಾನ. ರೌಡಿಗಳು ಬರ್ತಾರ. ನಗೆಚಾಟಿಕೆಯಿಂದ ಇರೋ ವ್ಯಾಳ್ಯದಾಗ ಸೇಡು ಚಾಲು ಆಗಿ ದ್ವೇಷಕ್ಕೆ ತಿರುಗ್ತೈತಿ. ಇಷ್ಟರ ನಡಬರ್ಕ ಬಿಜಾಪುರದಾಗಿರೋ ಐತಿಹಾಸಿಕ ಸ್ಮಾರಕಗಳು ಇವರ ಪ್ರೀತಿಗೆ ಸಾಕ್ಷಿ ಆಕ್ಕಾವ್. ಕಡಿಗೆ ಪ್ರೀತಿಸಿದ ಹುಡುಗಿ ಅವನಿಗೆ ಸಿಕ್ಲೋ ಹೆಂಗ? ಈ ಸಿನಿಮಾದಾಗ ಎಷ್ಟು ನಗಸ್ಯಾರ ಅಂತ ಗೊತ್ತಾಗ್ಬೇಕಂದ್ರೆ ನೀವು ಸಿನಿಮಾನ ನೋಡಬೇಕು. ಇಡೀ ಸಿನಿಮಾ ಬಿಜಾಪುರ ಅಂದ್ರೆ ಇವತ್ತಿನ ವಿಜಯಪುರದೊಳಗೆ ಶೂಟಿಂಗ್ ಆಗೈತಿ. ವಿಶೇಷ ಅಂದ್ರೆ ಉತ್ತರ karnataka ದ ಜವಾರಿ ಭಾಷೆಯೊಳಗಿನ ಕದರು ಭಾರಿ ಮಸ್ತ್ ಐತಿ, ದಯವಿಟ್ಟು ನೋಡ್ರಿ. ಯೋಗರಾಜ್ ಸಿನಿಮಾಸ್ ಹಾಗೂ ರವಿ ಶಾಮನೂರ್ ಫಿಲಮ್ಸ್ ಲಾಂಛನದೊಳಗೆ ಹೆಸರಾಂತ ನಿರ್ದೇಶಕ ಯೋಗರಾಜ್ ಭಟ್ರು ಮತ್ತು ರವಿ ಶಾಮನೂರು ರೊಕ್ಕ ಹಾಕ್ಯಾರ. ಭಟ್ರ ಗರಡಿಯೊಳಗೆ ಪಳೆದಂಥ ಈ ಅಮೋಲ್ ಎನ್ ಪಾಟೀಲ್ ಅವರು ಆಕ್ಷನ್ ಕಟ್ ಹೇಳ್ಯಾರ. ಪದವಿ ಪೂರ್ವ ಸಿನಿಮಾದೊಳಗೆ ನಟನೆ ಮಾಡಿದ್ದ ಪೃಥ್ವಿ ಶಾಮನೂರ್ ಹೀರೋ ಆಗ್ಯಾರ. ಋತಿಕ್ ಶ್ರೀನಿವಾಸ್ ಹೀರೋಯಿನ್ ಆಗ್ಯಾರ. ಮತ್ತು ಭಟ್ರು ಬರೆದಿರೋ 5 ಹಾಡಕ್ಕೆ ಸದ್ಯ ಬಿಗ್ ಬಾಸ್ನೊಳಗಿರುವಂತಹ ಈ ಮಾಳು ನಿಪ್ನಾಳ ಮತ್ತು ಬಾಳು ಬೆಳಗುಂದಿ, ಕರಿಬಸವ ದನಿ ಆಗ್ಯಾರ. ಸಂಗೀತವನ್ನ ಚೇತನ್ ಸಿಸ್ಕಾ, ದಿವ್ಯಾ ಸುರೇಶ್, ಛಾಯಾಗ್ರಹಣವನ್ನ ಶಿವಶಂಕರ್ ನೂರಂಭಟ್, ಆಮೇಲೆ ಸಂಕಲನವನ್ನ ಮಧು ತುಂಬಕೆರೆ. ತಾರಾಗಣದೊಳಗೆ ಪೃಥ್ವಿ ಶಾಮನೂರ್, ಋತಿಕ್ ಶ್ರೀನಿವಾಸ್, ಬಾಲರಾಜ್ವಾಡಿ, ಬಿರಾದರ್, ಮಾಳು ನಿಪ್ನಾಳ್, ಹರೀಶ್ ಹಿರಿಯೂರು, ಗೋವಿಂದೇಗೌಡ, ಸುಮಿತ್ ಸಂಗೋಜಿ, ವಾದರಾಜ್ ಬಹಲಾದಿ ಹಾಗೂ ಶಿಲ್ಪಶ್ರೀ ಶಾಂತಕುಮಾರ್ ಅವರಿದ್ದಾರೆ. ನೀವು ಸಹಿತ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡ್ರಿ. ನಾವು ಕೂಡ ಈ ಸಿನಿಮಾಕ್ಕೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಜೈ ಅನ್ನುವಂಥ ಒಂದು ಸಿನಿಮಾ, ಜೈ ಅನ್ನುವಂಥ ಒಂದು ಸಿನಿಮಾ ಪೋಸ್ಟರ್ ನೋಡ್ರಿ.
ಏನಪ್ಪ ಇದು ಜೈ, ಬರೀ ಜೈ ಅಂತ ಐತಲ್ಲ, ಏನಪ್ಪ ಸಿನಿಮಾ ಅಂದರೆ ನೋಡ್ರಿ, ಈ ಸಿನಿಮಾ ಕನ್ನಡ ಮತ್ತು ತುಳು ಎರಡು ಭಾಷೆ ಒಳಗೂ ರಿಲೀಸ್ ಆಗ್ತಾ ಇದ್ದಾವೆ. ಇದು ಸಿಂಹಬೆಟ್ಟು ಅನ್ನುವಂಥ ಒಂದು ಗ್ರಾಮದ ಕಥೆ. ಅಲ್ಲಿ ಸ್ಥಳೀಯ ಹುಡುಗ ಆಡಳಿತ ಪಕ್ಷದ ಶಾಸಕರಿಂದ ರಾಜಕೀಯವಾಗಿ ಪ್ರಭಾವಿತನಾಗಿ ಅವ್ರಿಗೆ ಬೇಕಾದಂಥ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಆದ್ರೆ ಸಿಂಹಬೆಟ್ಟು ಗ್ರಾಮದ ಬಗೆಹರಿಯದ ಸಂಘರ್ಷದ ಬಗ್ಗೆ ಆತ ಕೆಲಸ ಮಾಡೋದೇ ಇಲ್ಲ, ಅಂದ್ರೆ ನಿರ್ಲಕ್ಷ್ಯ ಮಾಡ್ತಾನೆ. ಯಾವಾಗ ಅದನ್ನು ಅವನಿಗೆ ವೈಯಕ್ತಿಕವಾಗಿ ಪರಿಣಾಮ ಬೀರ್ತೋ ಆವಾಗ ಅದನ್ನು ಪರಿಹರಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಮತ್ತು ನಿರ್ಧಾರನೂ ಮಾಡ್ತಾನೆ ಮತ್ತು ಹಳ್ಳಿಯ ಗೌರವವನ್ನು ಉಳಿಸ್ತಾನೆ. ಪರಿಹರಿಸೋ ನಿಟ್ಟಿನಲ್ಲಿ ನಡೆಯುವಂಥ ಫೈಟ್ಗಳು, ಆ್ಯಕ್ಷನ್ ಸೀನ್ಗಳು, ಕಾಮಿಡಿ ಈ ಸಿನಿಮಾವನ್ನು ನೋಡಿಸ್ಕೊಂಡು ಹೋಗೋ ಹಾಗೆ ಮಾಡ್ತವೆ. ಈ RS cinemas, Shoolin films, Mugodu production ಲಾಂಛನದಲ್ಲಿ ಅನಿಲ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಮೂಗೋಸು, ಆಮೇಲೆ ಮಂಜುನಾಥ್ ಅತ್ತಾವರ್, ದೀಕ್ಷಿತ್ ಅವರೆಲ್ಲರೂ ಕೂಡ ಈ ಸಿನಿಮಾಗೆ ಬಂಡವಾಳ ಹೂಡ್ಯಾರ. ಬಿಗ್ ಬಾಸ್ ಸೀಸನ್ 9 ವಿಜೇತರಾದಂತಹ ರೂಪೇಶ್ ಶೆಟ್ಟಿ ಈ ಸಿನಿಮಾವನ್ನ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದರ ಜೊತೆಗೆ Bollywood ಹಿರಿಯ ನಟ, ದೊಡ್ಡ ನಟ, ಹೆಸರಾಂತ ನಟ ಸುನೀಲ್ ಶೆಟ್ಟಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಂಗೀತವನ್ನ ಲೈ ವೆಲೆಂಟೈನ್ ಸಲ್ಡಾನ, ಸಂಭಾಷಣೆಯನ್ನ ಪ್ರಸನ್ನ ಶೆಟ್ಟಿ ಬೈಲೂರು, ಛಾಯಾಗ್ರಹಣವನ್ನ ವಿನುತಾ ಕೆ, ಸಂಕಲನವನ್ನ ರಾಹುಲ್ ವಶಿಷ್ಠ. ತಾರಾಗಣದಲ್ಲಿ ಸುನೀಲ್ ಶೆಟ್ಟಿ, ರೂಪೇಶ್ ಶೆಟ್ಟಿ, ಅದ್ವಿತಿ ಶೆಟ್ಟಿ, ರಾಜ್ ದೀಪಕ್ ಶೆಟ್ಟಿ, ಅರವಿಂದ್ ಬೋಳಾರ್, ನವೀನ್ ಡಿ ಪಾಟೀಲ್, ಭೋಜರಾಜ್ ವಾಮಂಜೂರು, ಸಂದೀಪ್ ಶೆಟ್ಟಿ ಮಣಿವೆಟ್ಟು, ದೇವದಾಸ್ ಕಾಪಿಕಾಡ್, ಪ್ರಸನ್ನ ಶೆಟ್ಟಿಯ ಬೈಲೂರು ಇವರೆಲ್ಲರೂ ಕೂಡ ಈ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ನಾವು ಕೂಡ ಈ ಸಿನಿಮಾಗೆ ಯಶಸ್ವಿ ಆಗಲಿ ಅಂತ ಹಾರೈಸೋಣ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಹಿಕೋರಾ ಅನ್ನುವಂಥ ಒಂದು ಸಿನಿಮಾ. ಹಿಕೋರಾ ಏನಪ್ಪ ಇದು ಹಿಕೋರಾ ಅಂದರೆ ನೋಡಿ, ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ. ಇದು ಒಬ್ಬ ನಿರ್ದೇಶಕನ ಸ್ಕ್ರಿಪ್ಟ್ನಂತೆ ಆತನ ಜೀವನ ನಡೆದರೆ ಹೆಂಗಿರುತ್ತೆ, ತುಂಬ ಆಶ್ಚರ್ಯ ಅಲ್ವಾ? ಒಬ್ರು ಯಾರೋ ಕಥೆ ಬರೀತಾ ಕೂತ್ಕೋತಾರೆ, ಆ ಕಥೆಯಲ್ಲಿ ಅವರು ಬರೆದ ಕಾಲ್ಪನಿಕ ಪಾತ್ರಗಳ ಅವರ ಕಣ್ಣ ಮುಂದೆ ಎದುರಿಗೆ ಬಂದಾಗ ಎಷ್ಟು ಆಶ್ಚರ್ಯ ಆಗುತ್ತಲ್ಲ. ವಾಸ್ತವ ಹಾಗೂ ಕಾಲ್ಪನಿಕ ಕಥೆಗಳ ನಡುವೆ ಸಿಲುಕಿಕೊಂಡ ಒಬ್ಬ ವ್ಯಕ್ತಿಯ ಕಥೆಯೇ ಈ ಹಿಕೋರಾ. ಜೀವನ ಮತ್ತು ಕಲೆಯ ಬೆರಕೆಗಳ ಮಧ್ಯೆ ಈ ಸಿನಿಮಾ ಸಾಗ್ತಾ ಹೋಗುತ್ತೆ. ಸ್ಕ್ರಿಪ್ಟ್ನ ಕಥೆ ಏನು, ವಾಸ್ತವ ಏನು, ಕುತೂಹಲ ತಣಿಸೋದಕ್ಕೆ ಸಿನಿಮಾ ನೋಡಿ. ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಅಡಿಯಲ್ಲಿ ರತ್ನ ಶ್ರೀಧರ್ ನಿರ್ಮಾಣದ ಈ ಸಿನಿಮಾವನ್ನ ನೀನಾಸಂ ಕಿಟ್ಟಿ ಕಥೆ, ಚಿತ್ರಕಥೆ ಹಾಗೂ ಸಂಭಾಷಣೆ ಬರೆದು ನಿರ್ದೇಶನದ ಜೊತೆಗೆ ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ಪೂರ್ಣಚಂದ್ರ ತೇಜಸ್ವಿ, ಛಾಯಾಗ್ರಹಣವನ್ನ ರಮೇಶ್ ಬಾಬು. ತಾರಾಗಣದಲ್ಲಿ ಯಶ್ ಶೆಟ್ಟಿ, ಸ್ಪಂದನ, ನೀನಾಸಂ ಕಿಟ್ಟಿ, ಪ್ರಕಾಶ್ ಬೆಳವಾಡಿ, ಮಠ ಗುರುಪ್ರಸಾದ್, ಮಹಾಂತೇಶ್ ರಾಮದುರ್ಗ, ಅಭಿರಾಮ್ BL, Lavanti S Kumar ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಗತವೈಭವ ಅಂತ.
ಈ ಹೆಸರೇ ನಿಮಗೆ ಸೂಚಿಸುತ್ತೆ ಗತವೈಭವ ಏನಪ್ಪ ಇದು ಅಂತ. ನಾವೆಲ್ಲ ವಿಜಯನಗರದ ಕಾಲದ ರಾಜರುಗಳ ಬಗ್ಗೆ ಹೇಳಬೇಕಾದ್ರೆ ಒಂದು ಗತವೈಭವ ಇತ್ತು ಅಂತ. ಹಾಗೇನಾದರೂ ಇದೆಯಾ? ಬನ್ನಿ ನೋಡೋಣ ಏನಿದೆ ಈ ಸಿನಿಮಾ ಅಂತ. ನೋಡಿ, ಇದು ಗತವೈಭವ ಅಂತ ಕನ್ನಡದಲ್ಲಿ ತೆರೆ ಕಾಣ್ತಾ ಇದೆ, ಗತವೈಭವಂ ಅಂತ telugu ನಲ್ಲಿ ಕಾಣ್ತಾ ಇದೆ. ಇದೊಂದು fantasy, mythology, romantic love story. ಹಲವು ನೈಜ ಘಟನೆಗಳೇ ಈ ಚಿತ್ರಕ್ಕೆ ಸ್ಫೂರ್ತಿ. 14ನೇ ಶತಮಾನದ ವಾಸ್ಕೋಡಗಾಮ ಕಾಲದ ಘಟನೆಗಳನ್ನು ಆಧರಿಸಿದಂಥ ಒಂದು ಕಥೆ ಇದೆ. ಇತಿಹಾಸ, ಪುರಾಣ ಮತ್ತು ಭವಿಷ್ಯವನ್ನು ಒಟ್ಟಿಗೆ ತೋರಿಸುವ ಸಿನಿಮಾ. ನೆನೆಸ್ಕೊಂಡ್ರೇನೆ ಸಾಧ್ಯನೇ ಅನ್ಸುತ್ತೆ. ಇಂಥ ವಿಚಿತ್ರವನ್ನ ಹ್ಯಾಕ್ ಸೃಷ್ಟಿ ಮಾಡಿದ್ದಾರೆ ಅನ್ನೋದನ್ನ ಕಣ್ ತುಂಬಬೇಕಂದ್ರೆ ನೀವು ಸಿನಿಮಾನೇ ಹೋಗಿ ನೋಡಬೇಕು. ಸುನಿ ಸಿನಿಮಾ ಸಂಸ್ಥೆ ಹಾಗೂ ಮಾತಾ ಮೂವೀಸ್ ಮೇಕರ್ಸ್ ಲಾಂಛನದಲ್ಲಿ ಸಿಂಪಲ್ ಸುನಿ ಕಥೆ, ಚಿತ್ರಕಥೆ ಮತ್ತು ಸಂಭಾಷಣೆ ಬರೆದು ನಿರ್ಮಾಣದ ಜೊತೆಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ದೀಪಕ್ ತಿಮ್ಮಪ್ಪ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ದಾರೆ. ಗುಬ್ಬಿ ಶಾಸಕ ಶ್ರೀನಿವಾಸ್ ಪುತ್ರ ದುಷ್ಯಂತ್ ಅವರು ಈ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶ ಮಾಡಿದ್ದಾರೆ. ಆಶಿಕಾ ರಂಗನಾಥ್ ಅವರಿಗೆ ಜೋಡಿಯಾಗಿದ್ದಾರೆ. ಕೂರ್ಗು, ಮಂಗಳೂರು, ಪೋರ್ಚುಗಲ್ನಲ್ಲಿ ಚಿತ್ರೀಕರಣವಾಗಿದೆ. ಛಾಯಾಗ್ರಹಣವನ್ನ ವಿಲಿಯಂ ಡೇವಿಡ್, ಸಂಗೀತವನ್ನ ಜೂಡಾ ಸ್ಯಾಂಡಿ. ತಾರಾಗಣದಲ್ಲಿ ದುಷ್ಯಂತ್, ಆಶಿಕಾ ರಂಗನಾಥ್, ಅಚ್ಯುತ್ ಕುಮಾರ್, ಅರವಿಂದ್ ಕುಪ್ಳಿಕರ್, ಗೋಪಾಲ್ ಕೃಷ್ಣ ದೇಶಪಾಂಡೆ, ಹರಿಣಿ ಶ್ರೀಕಾಂತ್, ಬಾಲಾಜಿ ಮನೋಹರ್, ಸಂಪತ್ ಮೈತ್ರೇಯ, BM Giriraj, PD Satish Chandra ಹಾಗೂ ಅಶ್ವಿನಿ ಹಾಸನ್ ಅವರು ಇದ್ದಾರೆ. ನೀವು ಕೂಡ ಈ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸೋಣ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಕೈಟ್ ಬ್ರದರ್ಸ್ ಅಂತ. ನಾನು ಶುರುವಾತಲ್ಲಿ ಹೇಳಿದ್ದೆ ಕೈಟ್ ಬ್ರದರ್ಸ್. ಕೈಟ್ ಅಂದರೆ ಈ LKG UKG ಹುಡುಗರಿಗೆಲ್ಲ ಗೊತ್ತು, ಇದು ಗಾಳಿಪಟ ಅಂತ. ಇದು ಕೂಡ ಈ ಮಕ್ಕಳ ದಿನಾಚರಣೆಯ ಸಲುವಾಗಿ ಮಕ್ಕಳ ಚಿತ್ರ. ಇದು ತೆರೆ ಕಾಣ್ತಾ ಇರೋದು ನವೆಂಬರ್ 14ಕ್ಕೆ. ಏನಪ್ಪ ಈ ಕೈಟ್ ಸಿನಿಮಾದಲ್ಲಿ ಅಂದರೆ, ನಾನು ಹೇಳ್ದಂಗೆ ಕೈಟ್ ಅಂದರೆ ಗಾಳಿಪಟ. ಗಾಳಿಪಟ ಹಾರಿಸೋ ಮನಸ್ಸಿನ ಹುಡುಗರು ಶಾಲೆ ಅಭಿವೃದ್ಧಿಯತ್ತ ಗಂಭೀರ ಪ್ರಯತ್ನ ನಡೆಸಿದ್ರೆ ಹೆಂಗಿರುತ್ತೆ? ಹೌದು, ಇದೊಂದು ಶಾಲಾ ಅಭಿವೃದ್ಧಿಯ ಕುರಿತ ಸಾಮಾಜಿಕ ಸಂದೇಶ ಸಾರುವಂಥ ಸಿನಿಮಾ. ಮಳೆಯಿಂದ ಕುಸಿದು ಬಿದ್ದ ಹಳ್ಳಿಯ ಶಾಲೆಯೊಂದನ್ನು ಪುನರ್ ನಿರ್ಮಾಣ ಮಾಡಲು ಮಕ್ಕಳಿಬ್ಬರು ಹೋರಾಡುವ ಒಂದು ಸಾಹಸಮಯ ಕಥೆ ಈ ಸಿನಿಮಾ. ಭಜರಂಗಿ ಸಿನಿಮಾ ಬ್ಯಾನರ್ ನಡಿಯಲ್ಲಿ ಮಂಜುನಾಥ್ BS ಹಾಗೂ ರಜನಿಕಾಂತ್ ರಾವ್ ದಳ್ವಿ ಅವರು ನಿರ್ಮಾಣ ಮಾಡಿದ್ದಾರೆ. ವೀರೇನ್ ಸಾಗರ್ ಬಗಾಡೆ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. 80% ಚಿತ್ರೀಕರಣವನ್ನು ಧಾರವಾಡದಲ್ಲಿ ಹಾಗೂ ಉಳಿದ ಭಾಗವನ್ನು ಅಹಮದಾಬಾದ್ ಹಾಗೂ ಬೆಂಗಳೂರಿನಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಸಂಗೀತವನ್ನ ಅನಿರ್ಷ್ ಚೆರಿಯನ್, ಛಾಯಾಗ್ರಹಣವನ್ನು ಅಶೋಕ್ ಕಶ್ಯಪ್, ಸಂಕಲನವನ್ನ ಸಂತೋಷ್ ರಾಧಾಕೃಷ್ಣನ್. ತಾರಾಗಣದಲ್ಲಿ ಪ್ರಣೀಲ್ ನಾಡ್ಗೇರ್, ವಿನೋದ್ ಬಗಾಡೆ, ಅಭಿಷೇಕ್ ಮುದರೆಡ್ಡಿ, ಸಮರ್ಥ ಆಶಿ, ಅನಂತ ದೇಶಪಾಂಡೆ, ಪ್ರಭು ಹಂಚಿನಾಳ್, ಅನುಸೂಯ ಹಂಚಿನಾಳ್ ಹಾಗೂ ಶ್ರೇಯಾ ಹರಿಹರ್ ಅವರು ಅಭಿನಯ ಮಾಡಿದ್ದಾರೆ. ನಾವು ಕೂಡ ಈ ಮಕ್ಕಳ ಚಿತ್ರಕ್ಕೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಮಕ್ಕಳ ಜೊತೆಗೆ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಿ ಮಕ್ಕಳ ಈ ಚಿತ್ರವನ್ನು ಪ್ರೋತ್ಸಾಹಿಸಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮತ್ತೊಂದು ಸಿನಿಮಾ ಅಂದರೆ ಲವ್ OTP ಅಂತ.
ಏನಪ್ಪ ಇದು OTP ಅನ್ನೋ ಹೆಸರು ಕೇಳಿದ್ದೀವಿ, ಆ OTPನಲ್ಲೂ ಲವ್ವಾ? ನೋಡೋಣ ಬನ್ನಿ ಏನಿದೆ ಸಿನಿಮಾ ಅಂತ. ನೋಡಿ, ಇದು ಕನ್ನಡ ಹಾಗೂ telugu ಎರಡರಲ್ಲೂ ಕೂಡ ತೆರೆ ಕಾಣ್ತಾ ಇದೆ. ಇದೊಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ, ಸಂಪೂರ್ಣ ಪ್ರೇಮ ಕಥೆಯನ್ನು ಹೊಂದಿರುವ ಸಿನಿಮಾ. ಹಾಗೂ OTP ಅಂದರೆ ಸಿನಿಮಾದಲ್ಲಿ ಓವರ್ ಟಾರ್ಚರ್ ಪ್ರೆಷರ್ ಅಂತ ನೀವು ಅಂದ್ಕೊಂಡಿರೋ OTP ಅಲ್ಲ. ನಾಯಕ ಅಕ್ಷಯ್ಗೆ ಕ್ರಿಕೆಟರ್ ಆಗಬೇಕು ಅನ್ನೋದು ಚಿಕ್ಕ ವಯಸ್ಸಿನ ಕನಸು. ಆದರೆ ಗ್ರೌಂಡಲ್ಲಿ ಗಲಾಟೆನೇ ಜಾಸ್ತಿ. ಈ ಗಲಾಟೆ ಎಲ್ಲ ಮ್ಯಾಚ್ನಿಂದ ಅಲ್ಲ, ಲವ್ ಮತ್ತು ಗರ್ಲ್ ಫ್ರೆಂಡ್ಸ್ಗಳಿಂದ. ಇಬ್ಬರು ಹುಡುಗಿಯರನ್ನ ಲವ್ ಮಾಡಿ ಅನಂತರ ಪಡುವ ಪಡಿಪಾಟ್ಲು, ಕುಟುಂಬ, ಸ್ನೇಹಿತರು, ಪೊಲೀಸ್ ಠಾಣೆ, ಹೀಗೆ ಹಲವು ವಿಷಯಗಳು ನಿರೀಕ್ಷೆಯನ್ನ ಹೆಚ್ಚು ಮಾಡ್ತವೆ. ಭಾವಪ್ರೀತ್ ಪ್ರೊಡಕ್ಷನ್ ಅಡಿಯಲ್ಲಿ ವಿಜಯ್ ಎಂ ರೆಡ್ಡಿ ನಿರ್ಮಾಣ ಮಾಡಿದ್ದು, ಈ ಹಿಂದೆ ರಾಮಾರ್ಜುನ ಸಿನಿಮಾ ನಿರ್ದೇಶನ ಮಾಡಿದ್ದ ಆರಾಮ ಅರವಿಂದ ಸ್ವಾಮಿ ಸಿನಿಮಾದಲ್ಲಿ ನಟನಾಗಿ ಅಭಿನಯಿಸಿದ್ದ ಅನೀಶ್ ತೇಜೇಶ್ವರ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿ ನಟನಾಗಿ ಅಭಿನಯಿಸಿದ್ದಾರೆ. telugu ಇನ ಹೆಸರಾಂತ ನಟ ರಾಜೀವ್ ಕನಕಾಲ ಈ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶ ಮಾಡ್ತಾ ಇದ್ದಾರೆ. ಕನ್ನಡ ಹಲವು ಚಲನಚಿತ್ರಗಳು ಮತ್ತು ಧಾರಾವಾಹಿಯಲ್ಲಿ ಕಾಣಿಸಿಕೊಂಡು ಗಮನ ಸೆಳೆದಿದ್ದ ಪ್ರಮೋದಿನಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ಆನಂದ್ ರಾಜ ತ್ರಿವಿಕ್ರಮ್, ಛಾಯಾಗ್ರಹಣವನ್ನು ಹರ್ಷವರ್ಧನ್ ಖೇ, ಸಂಕಲನವನ್ನ ಸಿ ಶರತ್ ಕುಮಾರ್, ತಾರಾಗಣದಲ್ಲಿ ಅನೀಶ್ ತೇಜೇಶ್ವರ್, ರಾಜೀವ್ ಕನಕಾಲ, ಸ್ವರೂಪಿಣಿ, ಪ್ರಮೋದಿನಿ, ಸ್ವಾತಿ, ಜಾಹ್ನವಿ ಕಲಕೇರಿ, ಆರೋಹಿ ನಾರಾಯಣ್, ಕೃಷ್ಣ ಭಟ್, ತುಳಸಿ ಶಿವಮಣಿ, ಚೇತನ್ ಗಂಧರ್ವ, ನಾಟ್ಯರಂಗ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಚಿತ್ರೋದ್ಯಮವನ್ನು ಉಳಿಸಿ ಅಂತ ಕೇಳ್ಕೊಳ್ತೀನಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣಂತೆ. ಇನ್ನು ಮುಂದಿನ ಸಿನಿಮಾ ಇನಿಯನ ಆತ್ಮ ಅಂತ. ಈ ಆತ್ಮ ಥರದ್ದೆಲ್ಲ ಹೆಸರು ಬಂತು ಅಂದರೆ ನಿಮಗೆ ಗೊತ್ತೇ, ಅದೊಂದು ಹಾರರ್ ಸಿನಿಮಾ ಅಂತ. ಹೌದಾ? ಹಾಗಾದ್ರೆ ನೋಡೋಣ ಏನಿದೆ ಅಂತ. ತಪ್ಪು, ಇದೊಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ. ಇದೊಂದು ಸಂಪೂರ್ಣ ಪ್ರೇಮ ಕಥೆಯನ್ನು ಹೊಂದಿರುವಂಥ ಸಿನಿಮಾ. ಕನ್ನಡ ಹಾಗೂ telugu ಈ ಎರಡು ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಇಲ್ಲಿ ಕರ್ಮ ಯಾರನ್ನೂ ಬಿಡಲ್ಲ ಅನ್ನುವಂಥ ಒಂದು ಎಳೆಯನ್ನು ಇಟ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದಾರೆ. ಸ್ಮಶಾನ, ಮಾಟ ಮಂತ್ರದ ರಂಗೋಲಿಗಳು, ರೌಡಿಗಳು, ಯುವಕ ಯುವತಿಯರೊಂದಿಗೆ ಹೊಡೆದಾಟ, ಕೊಲೆ, ಇವೆಲ್ಲ ಟ್ರೈಲರ್ನಲ್ಲಿ ಕಂಡುಬರೋ ದೃಶ್ಯಗಳು. ಏನಾಗ್ತಾ ಇದೆ ಅನ್ನೋದನ್ನು ತಿಳಿಬೇಕಾ? ನೀವು ದಯವಿಟ್ಟು ಸಿನಿಮಾ ನೋಡಬೇಕು. ಶ್ರೀ ವಿನಾಯಕ ವೆಂಕಟೇಶ್ವರ ಫಿಲ್ಮ್ಸ್ ಅಡಿಯಲ್ಲಿ ಬಿ ಕಲಾವತಿ ಈ ಸಿನಿಮಾವನ್ನ ಮಗಳು ನಿಶಾ ರೆಡ್ಡಿಗಾಗಿ ನಿರ್ಮಾಣ ಮಾಡಿದ್ದಾರೆ. ನರೇಶ್ ಸಿದ್ಧಘಟ್ಟ ಅವರು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ಸಾಹಿತ್ಯ ನೀಡಿ ಆಕ್ಷನ್ ಕಟ್ ಹೇಳಿದ್ದಾರೆ. ಮಂಗಳೂರು, ನಂದಿ ಹಿಲ್ಸ್, ಕೋಲಾರ, ಮಂಡ್ಯ, ಬಂಗಾರಪೇಟೆಯಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಸಂಕಲನವನ್ನ ಪವನ್ BK, ಛಾಯಾಗ್ರಹಣವನ್ನ ಚರಣ್ ತೇಜ್, ಸಂಗೀತವನ್ನ AT Ravish. ತಾರಾಗಣದಲ್ಲಿ ಹರೀಶ್ ಬಾಬು, ನಿಶಾ ರೆಡ್ಡಿ, ರಾಜೀವ್, ಕಿಟ್ಟು, ರವಿಕಿರಣ್, ಈಶ್ವರ್, ರಾಜೇಶ್ವರಿ, ಅನನ್ಯ, ನಯನ, ಮಧು ಹಾಗೂ ಸುಷ್ಮಿತಾ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಬೆಸ್ಟ್ ಆಫ್ ಲಕ್ ಆಗಬೇಕು ಅಂದರೆ ನೀವೇನು ಮಾಡಬೇಕು? ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು. ಇನ್ನು ಮುಂದಿನ ಸಿನಿಮಾ ನೋಡೋದಾದರೆ ಪ್ರೇಮಂ ಮಧುರಂ ಅಂತ. ಪ್ರೇಮಂ ಮಧುರಂ ಏನಪ್ಪ ಈ ಸಿನಿಮಾದಲ್ಲಿ? ಇದೊಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ. ಇದು ಪ್ರೇಮಿಗಳಿಬ್ಬರ ಪಯಣದ ಕಥೆ, ಅವರ ಬಾಲ್ಯದ ಸ್ನೇಹ, ದುಃಖದ ಘಟನೆಗಳು ಮತ್ತೆ ಒಂದಾಗುವಿಕೆಯು ಈ ಸಿನಿಮಾದಲ್ಲಿಯ ಜೀವಾಳ. ಪ್ರತಿಯೊಬ್ಬರ ಬದುಕಲ್ಲಿ ಪ್ರೀತಿ ಗೆದ್ದಿರುತ್ತೆ ಅಥವಾ ಸೋತಿರುತ್ತೆ. ಅವರೆಲ್ಲರಿಗೂ ಕೂಡ ಈ ಸಿನಿಮಾ ಅನ್ವಯ ಆಗುತ್ತೆ ಅಂತಾರೆ ಚಿತ್ರದ ತಂಡಗಳು. ಸ್ಕೂಲ್ ಕಾಲೇಜಿನಲ್ಲಿ ನಿರ್ದೇಶಕ ಅನುಭವಿಸಿದ, ನೋಡಿದ ಒಂದಷ್ಟು ಅಂಶಗಳನ್ನು ಈ ಸಿನಿಮಾ ರೂಪಕ್ಕೆ ತರಲಾಗಿದೆ. ರೂಬಿ ಕ್ರಿಯೇಷನ್ಸ್ ಅಡಿಯಲ್ಲಿ ಅರಗೊಂಡ ಶೇಖರ್ ರೆಡ್ಡಿ ನಿರ್ಮಾಣ ಮಾಡಿದ್ದು, ಗಾಂಧಿ ರೆಡ್ಡಿ ಕಥೆ ಬರೆದು ಆಕ್ಷನ್ ಕಟ್ ಹೇಳಿ ನಾಯಕನಾಗಿಯೂ ಅಭಿನಯಿಸಿದ್ದಾರೆ. ಐಶ್ವರ್ಯ ದಿನೇಶ್, ಅನುಷಾ ಜೈನ್ ನಾಯಕಿಯರಾಗಿದ್ದಾರೆ. ಮಂಗಳೂರು, ಬೆಂಗಳೂರು, ಬೈಂದೂರು, ಉಡುಪಿ, ಮಲ್ಪೆ ಸುತ್ತಮುತ್ತ ಚಿತ್ರೀಕರಣ ಮಾಡಲಾಗಿದೆ. ಸಂಗೀತವನ್ನು ರಾಮಗಂಧರ್ವ, ಛಾಯಾಗ್ರಹಣವನ್ನು ಮಂಜುನಾಥ್ ಹೆಗಡೆ, ಸಂಕಲನವನ್ನು ಸಂಜೀವ್ ಜಾಗೀರ್ದಾರ್. ತಾರಾಗಣದಲ್ಲಿ ಗಾಂಧಿ ರೆಡ್ಡಿ, ಐಶ್ವರ್ಯ ದಿನೇಶ್, ಸಿಹಿ ಕಹಿ ಚಂದ್ರು, ಲಫಂಗ ರಾಜ್, ಅನುಷಾ ಸಂಪತ್ ಜೈನ್, ಅಗಸ್ತ್ಯ ಅನೂಪ್, ವಿಜಯ್ ಕುಮಾರ್, ರವಿ ಸಲೈನಾ, ಭೂಮಿಕಾ ಎಂ ಕಾಕಡೆ, ರೇವಂತ್ ಆರ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ. ಇವಿಷ್ಟು 8 ಸಿನಿಮಾಗಳು ನವೆಂಬರ್ 14ಕ್ಕೆ ತೆರೆ ಕಾಣ್ತಾ ಇರೋದು. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದರೆ ಹಿಂದಿಯಲ್ಲಿ 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. They they Pyaar they 2 ಅನ್ನುವಂಥದ್ದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ. ಅನ್ಶುಲ್ ಶರ್ಮಾ ನಿರ್ದೇಶನದಲ್ಲಿ ಈ ಸಿನಿಮಾವನ್ನು ಅಜಯ್ ದೇವ್ಗನ್, ಆರ್ ಮಾಧವನ್ ಅವರು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಕಾಲ್ ತ್ರಿಗೋರಿ ಅನ್ನುವಂಥ ಒಂದು ಹಿಂದಿ ಸಿನಿಮಾ. ನಿತಿನ್ ವೈದ್ಯ ನಿರ್ದೇಶನದ ಈ ಸಿನಿಮಾದಲ್ಲಿ ಅರ್ಬಾಜ್ ಖಾನ್, ಮಹೇಶ್ ಮಾಂಜ್ರೇಕರ್ ಅವರು ಪ್ರಮುಖ ಪಾತ್ರದಲ್ಲಿದ್ದಾರೆ. 2020 ಡೆಲ್ಲಿ ಇದೊಂದು ಹಿಸ್ಟಾರಿಕಲ್ ಸಿನಿಮಾ. ಇದೊಂದು 2020ರಲ್ಲಿ ಡೆಲ್ಲಿಯಲ್ಲಿ ಆದ CAA ವಿರುದ್ಧದ ಚಳುವಳಿಯ ಕುರಿತ ಸಿನಿಮಾ. ಹೈ ಜಿಂದಗಿ ಅನ್ನುವಂಥ ಒಂದು ಕಾಮಿಡಿ, ಆಗ್ರಾ 2025 ಅನ್ನುವಂಥ ಒಂದು ಸೈಕಾಲಜಿಕಲ್ ಡ್ರಾಮಾ ಸಿನಿಮಾ. ಒಟ್ಟು 5 ಸಿನಿಮಾಗಳು ಈ ವಾರ ಅಂದರೆ ನವೆಂಬರ್ 14ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು telugu ನಲ್ಲಿ 8 ಸಿನಿಮಾಗಳು: ಸಂತಾನ ಪ್ರಾಪ್ತಿರಸ್ತು, ಜಿಗ್ರೀಸ್, ಸೀಮಂತಂ, ಮಾವುರಿ ವೆಂಕಣ್ಣ, ಆಟಕದರ್ ಶಿವ, ಗೋಬಿಗಳ್ಳ ಗೋವಾ ಟ್ರಿಪ್, ಸೀತಾಪ್ರಯಾಣಂ ಕೃಷ್ಣತೋ, ರೋಲುಗುಂಟಾ ಸ್ಟೋರಿ, ಆಟಕದರ ಶಿವ. ಒಟ್ಟು 8 ಸಿನಿಮಾಗಳು. Tamil ಲ್ಲಿ 6 ಸಿನಿಮಾಗಳು: Kumki 2, Boy Sleeper Cell, Madras Mafia Company, Dawood, Soothattam ಹಾಗೂ ಕಿನರು. ಒಟ್ಟು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Malayalam ಲ್ಲಿ 4 ಸಿನಿಮಾಗಳು. ಕಾಂತ ಅನ್ನುವಂಥ ಒಂದು ಸಿನಿಮಾ Malayalam ಮೂಲತಃ ಆದರೂ ಕೂಡ Tamil ಹಾಗೂ telugu 2 ಭಾಷೆಗಳಲ್ಲಿ ತೆರೆ ಕಾಣ್ತಾ ಇದೆ. ಅತಿಭೀಕರ ಕಾಮುಕನ್, ನಿಧಿಯಂ ಬೋತುವಂ, ಆಮೋಸ್ ಅಲೆಕ್ಸಾಂಡರ್ ಒಟ್ಟು 4 Malayalam ಸಿನಿಮಾಗಳು ನವೆಂಬರ್ 14ಕ್ಕೆ ತೆರೆ ಕಾಣ್ತಾ ಇದ್ವಿ. ಇಂಗ್ಲಿಷಲ್ಲಿ 2 cinema, Now You See Me, ನಾವು you don't ಅನ್ನುವಂಥ ಒಂದು crime suspense thriller cinema, the running man ಅನ್ನುವಂಥ ಆಕ್ಷನ್ ಕಾಮಿಡಿ ಥ್ರಿಲ್ಲರ್ ಸಿನಿಮಾ. ಒಟ್ಟು ಈ ವಾರ ಅಂದರೆ ನವೆಂಬರ್ 14ಕ್ಕೆ 33 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ನಮ್ಮ ಕಾರ್ಯಕ್ರಮದ ಒಂದು ಮಹತ್ತರ ಘಟ್ಟ ಅಂದರೆ ರೋಚಕ ಕಥೆಗಳು. ಎಲ್ಲಿಯ ರೋಚಕ ಕಥೆಗಳು? ತೆರೆಮರೆಯ ರೋಚಕ ಕಥೆಗಳು. ಇಲ್ಲಿ ನಾವು ಪ್ರತಿ ವಾರ ಒಂದು ಪ್ರಶ್ನೆಯನ್ನು ಕೇಳ್ತೀವಿ. ಆ ಪ್ರಶ್ನೆಗೆ ಉತ್ತರ ನೀಡಿದವರಿಗೆ ರೇಲ್ ಮರಕೇರ ಕಡೆಯಿಂದ ಒಂದು ಗಿಫ್ಟನ್ನು ಕೂಡ ಅವರ ಮನೆಯವರೆಗೂ ತಲುಪಿಸ್ತೀವಿ. ಏನಕ್ಕೆ ಈ ಪ್ರಶ್ನೆ ಅಂದರೆ, ಒಬ್ಬೊಬ್ಬ ವ್ಯಕ್ತಿಯ ಒಂದು ಹಿಂದಿನ ರಹಸ್ಯಮಯ ತೆರೆಮರೆಯ ಹಿಂದಿನ ಕಥೆಗಳ ಬಗ್ಗೆ ಒಂದು ಕ್ವಶನ್ ಅನ್ನು ಕೇಳಿದಾಗ ಆ ವ್ಯಕ್ತಿಯ ಬಗ್ಗೆ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳೋದಕ್ಕೆ ಚಿತ್ರಮಂದಿರದಲ್ಲಿ ಚಿತ್ರತಂಡದವರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೂ ಅವರನ್ನು ನೋಡಿ ನಾವು ಇನ್ನೇನಾದರೂ ಕಲಿಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ತೆರೆಮರೆಯ ರೋಚಕ ಕಥೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೇಳಿದ್ದೆ. ಹಿಂದಿ ಚಲನಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿದ್ದವರ ಮೂಲ ಹೆಸರು ಜತಿನ್ ಖನ್ನಾ. ಹಾಗಾದರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಲ್ಲಿರುವ ಅವರ ಹೆಸರು ಏನು ಅಂತ ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ. ಬಾಬು ಮುಷಾಯ್. ನಿಮಗೆ ಅರ್ಥ ಆಗಿರ್ಬೋದು ಯಾರು ಅಂತ. ಹೌದು, ಹಿಂದಿ ಚಲನಚಿತ್ರರಂಗದಲ್ಲಿ ಜತಿನ್ ಖನ್ನಾ ಎಂಬ ಮೂಲ ಹೆಸರಿನ ಸೂಪರ್ ಸ್ಟಾರ್ ಬೇರಾರು ಅಲ್ಲ, ನಮ್ಮ ರಾಜೇಶ್ ಖನ್ನಾ. ನಟ, ನಿರ್ಮಾಪಕ, ರಾಜಕಾರಣಿಯಾಗಿ ಹಿಂದಿ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿದವರು. ಭಾರತೀಯ ಸಿನಿಮಾ ರಂಗದಲ್ಲಿ ಇತಿಹಾಸದಲ್ಲಿ ಒಬ್ಬ ಯಶಸ್ವಿ ಹಾಗೂ ಪ್ರಸಿದ್ಧ ನಟ. ಹಿಂದಿ ಸಿನಿಮಾ ರಂಗದಲ್ಲಿ ಮೊದಲ ಸೂಪರ್ ಸ್ಟಾರ್. ಚಿತ್ರರಂಗದಲ್ಲಿ ಇವರನ್ನ ಕಾಕಾ ಅಂತಲೇ ಕರೀತಾ ಇದ್ರು. 29 ಡಿಸೆಂಬರ್ 1942ರಂದು ಅಮೃತ್ಸರ್ನ ಪಂಜಾಬಿ ಹಿಂದಿ ಖತ್ರಿ ಕುಟುಂಬದಲ್ಲಿ ಹುಟ್ಟಿದವರು. ತಂದೆ ಲಾಲ್ ಹೀರಾನಂದ್ ಖನ್ನಾ ಹಾಗೂ ತಾಯಿ ಚಂದ್ರಾಣಿ ಖನ್ನಾ. ನಂತರ ರಾಜೇಶ್ ಖನ್ನಾ ಅವರನ್ನ ಅವರ ಸಂಬಂಧಿ ಚುನ್ನಿಲಾಲ್ ಹಾಗೂ ಲೀಲಾವತಿ ಖನ್ನಾ ಅವರು ದತ್ತು ತೆಗೆದುಕೊಳ್ತಾರೆ. ಇವರು 1935ರಲ್ಲಿ ಲಾಹೋರ್ನಿಂದ ಬಂದು ಮುಂಬೈಯಲ್ಲಿ ನೆಲೆಸ್ತಾರೆ. ರಾಜೇಶ್ ಖನ್ನಾ ಇವರೊಂದಿಗೆ ಮುಂಬೈನ ಗಿರಿಗಾಂವ್ನಲ್ಲಿರುವ ಸರಸ್ವತಿ ನಿವಾಸದಲ್ಲಿ ವಾಸ ಮಾಡ್ತಾರೆ. ಸೇಂಟ್ ಸೆಬಾಸ್ಟಿಯನ್ಸ್ ಗಾಂವ್ ಹೈಸ್ಕೂಲ್ನಲ್ಲಿರುವಾಗ ಇವರಿಗೆ ಸ್ನೇಹಿತರಾದವರು ಮತ್ತೊಬ್ಬ ಹಿಂದಿ ಚಿತ್ರದ ಮೇರು ನಟ ಜಿತೇಂದರ್. ಶಾಲೆಯಲ್ಲಿರುವಾಗಲೇ ರಂಗಭೂಮಿ ಬಗ್ಗೆ ಆಸಕ್ತಿ, ಹಲವಾರು ನಾಟಕಗಳನ್ನು ಇಂಟರ್ ಕಾಲೇಜ್ ಸ್ಪರ್ಧೆಗಳಲ್ಲಿ ಮಾಡಿ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಪುಣೆಯ ನೌರೋಜಿ ವಾಡಿಯಾ ಕಾಲೇಜಿನಲ್ಲಿ BA ಪದವಿಯನ್ನು ಪಡಿತಾರೆ. ನಂತರ ಇವರು ವಿದ್ಯಾಭ್ಯಾಸ ಮುಂಬೈನ ಕಿಶನ್ ಚಾಂದ್ ಚಲ್ಲಾರಾಮ್ ಕಾಲೇಜಿನಲ್ಲಿ ಮುಂದುವರಿಯುತ್ತೆ. ನಟ ಜಿತೇಂದ್ರ ಅವರು ಮೊದಲ ಸಿನಿಮಾದ ಆಡಿಷನ್ಗೆ ಹೋಗುವಾಗ ರಾಜೇಶ್ ಖನ್ನಾ ಅವರಿಗೆ ತರಬೇತಿ ನೀಡಿದ್ರಂತೆ. 1960ರ ದಶಕದ ಆರಂಭದಲ್ಲಿ ರಂಗಭೂಮಿ ಮತ್ತು ಚಲನಚಿತ್ರಗಳಲ್ಲಿ ಕೆಲಸ ಮಾಡಲು ಕಠಿಣವಾಗಿ ಪರಿಶ್ರಮ ಮಾಡ್ತಾರೆ. 1962ರಲ್ಲಿ ಖನ್ನಾ ಅವರು ಅಂಧಾಯೋಗ್ ಅನ್ನುವಂಥ ಒಂದು ನಾಟಕದಲ್ಲಿ ಗಾಯಗೊಂಡ ಮೂಕ ಸೈನಿಕನ ಪಾತ್ರವನ್ನು ನಿರ್ವಹಿಸ್ತಾರೆ ಮತ್ತು ಅವರ ಅಭಿನಯದಿಂದ ಪ್ರಭಾವಿತರಾದ ಮುಖ್ಯ ಅತಿಥಿಗಳು ಚಲನಚಿತ್ರಗಳಲ್ಲಿ ನಟಿಸುವಂತೆ ಸೂಚನೆ ಮಾಡ್ತಾರೆ. 1965ರಲ್ಲಿ ನಡೆದ ಯುನೈಟೆಡ್ ಪ್ರೊಡ್ಯೂಸರ್ಸ್ ಹಾಗೂ ಫಿಲಮ್ ಫೇರ್ ಜಂಟಿಯಾಗಿ ಆಯೋಜಿಸಿದ್ದ ಆಲ್ India ಟ್ಯಾಲೆಂಟ್ ಸ್ಪರ್ಧೆಯಲ್ಲಿ ರಾಜೇಶ್ ಖನ್ನಾ ವಿಜೇತರಾಗ್ತಾರೆ. ಅವರ ಜೊತೆಗೆ ಫರೀದಾ ಜಲಾಲ್ ಕೂಡ ವಿಜೇತರಾಗ್ತಾರೆ.
ಸ್ಪರ್ಧೆಯಲ್ಲಿ ಹಿಂದಿ ಚಿತ್ರರಂಗದಲ್ಲಿ ಪ್ರಸಿದ್ಧರಾದ ಸುಭಾಷ್ ಗಾಯ್ ಹಾಗೂ ಧೀರಜ್ ಕುಮಾರ್ ಅವರು ಭಾಗವಹಿಸಿರ್ತಾರೆ. ಇವರ ಈ ಪ್ರತಿಭೆಯಿಂದ ಪ್ರಭಾವಿತರಾದ Bollywood ನಿಂದ 1966ರಲ್ಲಿ ಒಂದು ಅವಕಾಶ ಬರುತ್ತೆ. ನಿರ್ದೇಶಕ ಚೇತನ್ ಆನಂದ್ ಅವರಿಗೆ ಆಖರಿ ಖತ್ ಅನ್ನುವಂಥ ಒಂದು ಸಿನಿಮಾದಲ್ಲಿ ಅವಕಾಶ ನೀಡ್ತಾರೆ. ಇದು ರಾಜೇಶ್ ಖನ್ನಾ ಅವರ ಮೊಟ್ಟ ಮೊದಲ ಸಿನಿಮಾ. ನಂತರ ರವೀಂದ್ರ ದವೆ ನಿರ್ದೇಶನದ ರಾಜ್ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಟ್ಯಾಲೆಂಟ್ ಸ್ಪರ್ಧೆಯಲ್ಲಿ ಜಡ್ಜ್ ಆಗಿದ್ದ GP Sippy ಹಾಗೂ ನಾಸಿರ್ ಹುಸೇನ್ ಪ್ರಶಸ್ತಿ ಗಳಿಸಿದ ನಂತರ ಸಿನಿಮಾಗಳಲ್ಲಿ ಅಭಿನಯಿಸಲು ಸಹಿ ಹಾಕಿಸಿಕೊಳ್ಳೋದಷ್ಟೇ ಅಲ್ಲ, ಅನೇಕ ಸಿನಿಮಾಗಳಿಗೂ ಕೂಡ ರೆಕಮೆಂಡ್ ಮಾಡ್ತಾರೆ. ಅದರಂತೆ ಔರಾತ್ ಹಾಗೂ ಬಹಾರೋಂ ಕೆ ಸಪ್ನೆ ಸಿನಿಮಾಗಳಲ್ಲಿ ಇವರು ಅಭಿನಯಿಸ್ತಾರೆ. ಇವೆರಡು ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರಿದವುಗಳು. 1969ರಲ್ಲಿ ಬಿಡುಗಡೆಯಾದ ಆರಾಧನಾ ಸಿನಿಮಾ ರಾಜೇಶ್ ಖನ್ನಾ ಅವರ ಜೀವನದಲ್ಲಿ ಒಂದು ಗೇಮ್ ಚೇಂಜರ್, ಸೂಪರ್ ಸ್ಟಾರ್ ಪಟ್ಟ ತಂದುಕೊಟ್ಟ ಸಿನಿಮಾ. ಶಕ್ತಿ ಸಾಮಂತ್ ಅವರ ರೊಮ್ಯಾಂಟಿಕ್ ಮ್ಯೂಸಿಕಲ್ ಸಿನಿಮಾದಲ್ಲಿ ರಾಜೇಶ್ ಖನ್ನಾ ಅವರಿಗೆ ಶರ್ಮಿಳಾ ಟ್ಯಾಗೋರ್ ಜೊತೆಯಾಗಿದ್ದರು. ಆನಂದ್ ಬಕ್ಷಿ ಅವರ ಗೀತರಚನೆ, SD Burman ಅವರ ಸಂಗೀತದಲ್ಲಿ ಮೂಡಿಬಂದ ಹಾಡುಗಳು ಜನರ ಮೆಚ್ಚುಗೆಯನ್ನು ಗಳಿಸಿದವು. ಕೋರಾ ಕಾಗಜ್ ತಾ ಮನ್ ಏ ಮನ್ ಮೇರಾ, ರೂಪ್ ತೇರಾ ಮಸ್ತಾನ, ಮೇರೆ ಸಪ್ನೋ ಕಿ ರಾಣಿ ಕಬ್ ಆಯೇಗಿ ತೋ. ಈ ಹಾಡುಗಳ ಆಲ್ಬಮ್ 1960ರಲ್ಲಿ ಹೆಚ್ಚು ಮಾರಾಟದ ದಾಖಲೆಯನ್ನ ಸೃಷ್ಟಿ ಮಾಡಿತು. ಕಿಶೋರ್ ಕುಮಾರ್ ಅವರಿಗೂ ಕೂಡ ಬ್ರೇಕ್ ತಂದುಕೊಟ್ಟದ್ದು ಈ ಆರಾಧನಾ ಸಿನಿಮಾ. ನಂತರ ರಾಜ್ ಖೋಸ್ಲಾ ಅವರ ರೊಮ್ಯಾಂಟಿಕ್ ಸಿನಿಮಾ ದೋ ರಾಸ್ತೆದಲ್ಲಿ ಮಮ್ತಾಜ್ ಜೊತೆಯಾದ ಭಾರಿ ಯಶಸ್ಸನ್ನ ತಂದುಕೊಡ್ತು. ಆ ಕಾಲದಲ್ಲಿ ಲಂಡನ್ನಲ್ಲಿ ತೆರೆಕೊಂಡು 1 ಲಕ್ಷ ಪೌಂಡ್ ಹಣ ಗಳಿಸಿದ ಮೊದಲ ಸಿನಿಮಾ ಇದು. ಬಿಂದಿಯಾ ಚಮಕೇಗಿ ಏ ರೇಷ್ಮಿ ಜುಲ್ಫೆ, ಚುಪ್ ಗಯೆ ಸಾರೆ ನಜಾರೆ ಯೇ ಕ್ಯಾ ಬಾತ್ ಹೋ ಗಯಿ ಹಾಡಿನೊಂದಿಗೆ ರಾಜೇಶ್ ಮಮ್ತಾಜ್ ಜೋಡಿ ಯಶಸ್ವಿಯಾಯಿತು. ಬಂಧನ್, ಇಫ್ತೆಫಾಕ್, ಡೋಲಿ, the train, Sacha Jhootha, Safar, Aan Milo Sajna, Kati Patang, Mehboob, Mehboob Ki Mehndi, Anand, Andaz, Maryada, Haathi Mere Saathi, Chhoti Bahu, Khamosh ಹೀಗೆ ಒಂದರ ಮೇಲೊಂದರಂತೆ 17 ಸಿನಿಮಾಗಳು 3 ವರ್ಷದ ಅವಧಿಯಲ್ಲಿ ಯಶಸ್ವಿಯಾಗಿ ಯಶಸ್ಸು ಕಂಡು ಗಲ್ಲಾಪೆಟ್ಟಿಗೆಯನ್ನು ಕೊಳ್ಳೆ ಹೊಡೆದಿದ್ದು ಮಾತ್ರ ಒಂದು ದೊಡ್ಡ ದಾಖಲೆ. ದುಲಾಲ್ ಗುಹಾ ನಿರ್ದೇಶನದ ದುಶ್ಮನ್ ಸಿನಿಮಾ ಆ ವರ್ಷದಲ್ಲಿ ಅತಿ ಹೆಚ್ಚು ಹಣ ಗಳಿಸಿದಂಥ ಒಂದು ಸಿನಿಮಾ. ಇದು Tamil, telugu, Malayalam ಅಷ್ಟೇ ಅಲ್ಲ, ಕನ್ನಡದಲ್ಲಿ ಹೊಸ ತೀರ್ಪು ಅನ್ನುವಂಥ ಒಂದು ಹೆಸರಿನಲ್ಲಿ ಬಿಡುಗಡೆಯಾಗಿತ್ತು. 1970ರ ದಶಕದಲ್ಲಿ ಶಹಜಾದೆ, ಮೇರಾ ಜೀವನ್ ಸಾಥಿ, ಬಾವರ್ಚಿ, ಅಪ್ನಾ ದೇಶ್, ಅಮರ್ ಪ್ರೇಮಿ, ಜೋರು ಕಾ ಗುಲಾಮ್, ಬಂಗಾರ್ ಬಾಬು, ಅನುರಾಗ್ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದ ಸಿನಿಮಾಗಳು. ಆಪ್ಕಿ ಕಸಂ ಸಿನಿಮಾದ ಜಿಂದಗಿ ಕಾ ಸಫರ್, ಇವೆಲ್ಲ ಹಾಡುಗಳು ಎಷ್ಟನ್ನ ಮರೆಯಕ್ಕಾಗತ್ತಾ? ಕ್ರೈಮ್ ಥ್ರಿಲ್ಲರ್, ಅಜ್ನಬಿ, ಆವಿಷ್ಕಾರ್, ರೋಟಿ ಕಪಡಾ ಔರ್ ಮಕಾನ್, ಹೀಗೆ ಎಲ್ಲವೂ ಕೂಡ ಜನರ ಮೆಚ್ಚುಗೆಯನ್ನು ಪಡೆದಂಥ ಸಿನಿಮಾಗಳು. 1973ರ ವರ್ಷದಲ್ಲಿ ಅಮಿತಾಬ್ ಬಚ್ಚನ್ ಜಂಜೀರ್ ಚಿತ್ರದಿಂದ ಹೊಸ ಸೂಪರ್ ಸ್ಟಾರ್ ಆದರು. ರಾಜೇಶ್ ಖನ್ನಾ ಪಾತ್ರಗಳು ಒಂದು ರೀತಿಯಲ್ಲಿ ಏಕತಾನತೆಯಲ್ಲಿ ಮಡುಗಟ್ಟಿ ನಿಂತು. ಒಂದು ಕಾಲದ ಶ್ರೇಷ್ಠ ಸಂಗೀತವೆಲ್ಲ ಚಿತ್ರರಂಗದ ಬಳಕೆಯಿಂದ ಕಣ್ಮರೆಯಾಗಿ ಚಿತ್ರರಂಗವು ಹೊಸ ರೀತಿಯ ಸಾಹಸ, ವಿಭಿನ್ನ ನಡಾವಳಿ ಅಭಿರುಚಿಯ ಜನಮಾನಸದಲ್ಲಿ ಬಿತ್ತತೊಡಗಿದವು. ಹೀಗಾಗಿ ರಾಜೇಶ್ ಖನ್ನಾ ಯಶಸ್ಸು, ಜನಪ್ರಿಯತೆ, ಕೈ ಹಿಡಿದ ಪತ್ನಿ, ಹೀಗೆ ಎಲ್ಲವೂ ಒಂದೊಂದಾಗಿ ದೂರವಾದರು. ಇವೆಲ್ಲದರ ಮಧ್ಯೆ 1976ರಲ್ಲಿ ತೆರೆಕೊಂಡ ಮೆಹಬೂಬ್ ಸಿನಿಮಾದ ಹಾಡು ಮೇರೇ ನೈನಾ ಸಾವನ್ ಬಾದೋ ತುಂಬ ಯಶಸ್ವಿಯನ್ನು ಪಡೆಯಿತು. ರಾಜೇಶ್ ಖನ್ನಾ ವಿಫಲತೆಗಳಿಂದ ಖಿನ್ನರಾದರು. ಪ್ರೇಮ್ ಕಹಾನಿ ಸಿನಿಮಾದಲ್ಲಿ ಶಶಿ ಕಪೂರ್ ಜೊತೆ ಪಾತ್ರ ಮಾಡ್ತಾರೆ. ಆಕ್ರಮಣ ಸಿನಿಮಾದಲ್ಲಿ ಗೆಸ್ಟ್ ಅಪಿಯರೆನ್ಸ್, ಕೆಲವೊಂದು ಕಲಾತ್ಮಕ ಚಿತ್ರಗಳು, ಪೋಷಕ ಪಾತ್ರಗಳು, ಹೀಗೆ ಹಲವು ರೀತಿಯಲ್ಲಿ ರಾಜೇಶ್ ಖನ್ನಾ ಮುಂದಿನ ದಶಕಗಳಲ್ಲಿ ಮೂಡ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ಲೋಕಸಭೆಯನ್ನು ಪ್ರವೇಶ ಮಾಡ್ತಾರೆ. ದೂರದರ್ಶನದ ಧಾರಾವಾಹಿಗಳಲ್ಲಿ ಅಭಿನಯಿಸ್ತಾರೆ. ಅವರು ತಮ್ಮದೇ ಆದ ಮ್ಯೂಸಿಕಲ್ ಚಾನೆಲ್ ನಿರ್ಮಿಸುವ ಪ್ರಯತ್ನದಲ್ಲಿದ್ದರು. ಇವರು ಹೊಸದೆಹಲಿ ಲೋಕಸಭಾ ಕ್ಷೇತ್ರದಿಂದ ನಡೆದ ಬೈ ಎಲೆಕ್ಷನ್ನಲ್ಲಿ ಗೆದ್ದು 1992 ಹಾಗೂ 96 ಅವಧಿಗೆ ಕಾಂಗ್ರೆಸ್ ಪಕ್ಷದಿಂದ 10ನೇ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗ್ತಾರೆ. ರಾಜೇಶ್ ಖನ್ನಾ ಅವರು ಅಭಿನಯಿಸಿದ ಸಿನಿಮಾಗಳಲ್ಲಿ ಹಾಡುಗಳು ಭರ್ಜರಿ ಯಶಸ್ಸು ಕಂಡಿವೆ. ಆದರೆ ಅವರಿಗೆ ಡಾನ್ಸ್ ಮಾಡಲು ಬರೋದಿಲ್ಲ ಅನ್ನುವಂಥ ಒಂದು ಕೂಗು ಕೂಡ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಆಕ್ಷನ್ ಪಾಂಪ್ಲೆಟ್ ಹಂಚೋ ಥರ ಇದೆ ಎಂದೆಲ್ಲ ಅಭಿಪ್ರಾಯಗಳು ಬಂದಿವೆ. ಅವರ ಹಾಡುಗಳಲ್ಲಿ ಅವರ ಆಕ್ಷನ್ ಮತ್ತೊಮ್ಮೆ ನೋಡಿ ಅವಲೋಕಿಸಿ. ಅಷ್ಟಾದರೂ ಕೂಡ ಹಾಡಿನ ಭಾವಕ್ಕೆ ತಕ್ಕಂತೆ ಅವರ ಮುಖದ ಹಾವಭಾವ ಸರಿ ಹೊಂದುವಂತೆ ಅಭಿನಯಿಸಿದ್ದನ್ನು ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. 1960-70ರ ದಶಕದಲ್ಲಿ ರಾಜೇಶ್ ಖನ್ನಾ ಅವರಿಗೆ ಅಂಜು ಮಹೇಂದ್ರ ಎಂಬ ಫ್ಯಾಷನ್ ಡಿಸೈನರ್ ಜೊತೆಗೆ ಲವ್ ಆಗುತ್ತೆ. 7 ವರ್ಷ ರಿಲೇಶನ್ಶಿಪ್ನಲ್ಲಿ ಇರ್ತಾರೆ. ನಂತರ ಲವ್ ಮುರಿದು ಬಿತ್ತು. ನಂತರ 1973ರಲ್ಲಿ ಡಿಂಪಲ್ ಕಪಡಿಯ ಜೊತೆ ಮದುವೆ ಆಗ್ತಾರೆ. ಅವರಿಬ್ಬರಿಗೂ ಟ್ವಿಂಕಲ್ ಖನ್ನಾ ಹಾಗೂ ರಿಂಕು ಅಂತ ಇಬ್ಬರು ಮಕ್ಕಳು. ಆ ನಂತರ 1982ರಲ್ಲಿ ವಿಚ್ಛೇದನವಾಗುತ್ತೆ. 1984ರಲ್ಲಿ ರಾಜೇಶ್ ಖನ್ನಾ ಅವರ ಸ್ಕೂಲ್ ಮೇಟ್ ಆಗಿದ್ದ ಟೀನಾ ಮುನೀಮ್ ಜೊತೆ ಅವರು ಪ್ರೇಮಿಸ್ತಾರೆ. ಅವರ ಮಗಳು ಟ್ವಿಂಕಲ್ ಖನ್ನಾ ಅವರೇ Bollywood ನಟ ಅಕ್ಷಯ್ ಕುಮಾರ್ ಜೊತೆ ಮದುವೆ ಆಗ್ತಾರೆ. ರಿಂಕು ಖನ್ನಾ ಲಂಡನ್ನಲ್ಲಿರುವ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಸಮೀರ್ ಸರನ್ ಜೊತೆ ಮದುವೆಯಾಗಿದ್ದಾರೆ. ಆಲ್ India ಕ್ರಿಟಿಕ್ಸ್ ಅಸೋಸಿಯೇಷನ್ನಿನ 7 ಬೆಸ್ಟ್ ಆಕ್ಟರ್ ಪ್ರಶಸ್ತಿಗಳು, ಬೆಂಗಾಲಿ ಫಿಲ್ಮ್ ಜರ್ನಲಿಸ್ಟ್ ಅಸೋಸಿಯೇಷನ್ ಪ್ರಶಸ್ತಿ, ಹೀಗೆ ಹಲವಾರು ಫಿಲ್ಮ್ ಫೇರ್ ಬೆಸ್ಟ್ ಆಕ್ಟರ್ ಪ್ರಶಸ್ತಿಗಳು ಕೂಡ ಇವರಿಗೆ ಸಿಕ್ಕಿವೆ. ಫಿಲ್ಮ್ ಫೇರ್ ಹಾಗೂ IIFM ಇಂದ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಕೂಡ ಸಿಕ್ಕಿವೆ. 2013ರಲ್ಲಿ ಮರಣಾನಂತರ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ದೊರಕಿದೆ. ಮುಗುಳ್ನಗೆ ಸರ್ದಾರ ರಾಜೇಶ್ ಖನ್ನಾ 2012ರ ಜುಲೈ 18ರಂದು ತಮ್ಮ ಇಹಲೋಕದ ಯಾತ್ರೆಯನ್ನು ಮುಗಿಸ್ತಾರೆ. ಒಂದು ರೀತಿಯಲ್ಲಿ ಜನಪ್ರಿಯತೆ, ಸಂಪತ್ತು, ಬಣ್ಣದ ಬದುಕು ಇವೆಲ್ಲಗಳ ಅನಿರೀಕ್ಷಿತ ಉಗಮ ಮತ್ತು ನಶ್ವರತೆಗಳಿಗೆ ಸಾಕ್ಷಿಯೋ ಎಂಬಂತೆ ರಾಜೇಶ್ ಖನ್ನಾ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾರೆ. ಕಹಿ ದೂರ್ ಜಬ್ ಡಿನ್ ಢಲ್ ಜಾಯೆ, ಸಾಂಜ್ ಕಿ ದುಲ್ಹನ್ ಬದನ್ ಚುರಾಯೆ, ಚುಪ್ಕೆ ಸೆ ಆಯೆ, ಪ್ಯಾರ್ ದಿವಾನಾ ಹೋತಾ ಹೈ ಮಸ್ತಾನಾ ಹೋತಾ ಹೈ, ಹರ್ ಖುಷಿ ಸೆ ಹರ್ ಗಮ್ ಸೆ ಬೇಗಾನಾ ಹೋತಾ ಹೈ, ಈ ಶಾಮ್ ಮಸ್ತಾನಿ ಮದ್ಹೋಶ್ ಕಿಯೆ ಜಾ, ಮುಝೆ ಡೋರ್ ಕೋಯಿ ಖೀಚೆ ತೇರಿ ಓರ್ ಲಿಯೆ ಜಾ. ಈ ಹಾಡುಗಳನ್ನು ಆಲಿಸುವಾಗ, ಗುನುಗುಣಿಸುವಾಗ ರಾಜೇಶ್ ಖನ್ನಾ ಖಂಡಿತ ನಮ್ಮ ಕಣ್ಮುಂದೆ ಬರ್ತಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ನಾಗೇಂದ್ರ ಕುಮಾರ್ ಜೈನ್ ಹಾಗೂ ವಾಸುಮೂರ್ತಿಯವರು. ಇನ್ನು ಈ ವಾರದ ಪ್ರಶ್ನೆ, ಗುಹೆಯಲ್ಲಿ ವಾಸವಾಗಿದ್ದ ಕನ್ನಡದ ಹೆಸರಾಂತ ಹಿರಿಯ ನಟ ಯಾರು? ಮತ್ತೊಮ್ಮೆ ಹೇಳ್ತೀನಿ, ಗುಹೆಯಲ್ಲಿ ವಾಸವಾಗಿದ್ದ ಕನ್ನಡದ ಹಿರಿಯ ಹೆಸರಾಂತ ನಟ ಯಾರು ಅಂತ. ನಿಮ್ಮ ಉತ್ತರವನ್ನು ಸೋಷಿಯಲ್ media ಪ್ಲ್ಯಾಟ್ಫಾರ್ಮ್ಗಳಾದ ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇವುಗಳಲ್ಲಿ ತಿಳಿಸಿ. ಅದರಲ್ಲಿ ಆಯ್ಕೆಯಾದ ಒಬ್ಬರಿಗೆ ರಿಯಲ್ ಮರ್ಕೇರ ಕಡೆಯಿಂದ ನಾವು ಒಂದು ಗಿಫ್ಟನ್ನು ಅವರ ಮನೆಯವರೆಗೂ ತಲುಪಿಸ್ತೀವಿ. ಮತ್ತು ಮುಂದಿನ ವಾರ ಹೊಸ ಹೊಸ ಸಿನಿಮಾಗಳು ತೆರೆ ಕಾಣುವ ವಿಷಯವನ್ನು ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. ನೀವು ಕೂಡ ನಮ್ಮ ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವು ನಾವೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ತಿದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಮಸ್ಕಾರ, ಮುಂದಿನ ವಾರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.